ಮನೆಯಲ್ಲಿ ಹಣಕಾಸಿನ ಸಮಸ್ಯೆ, ಸಾಲದ ಬಾಧೆ ಕಾಡುತ್ತಿದೆಯಾ? ಹಾಗಾದರೆ ಮನೆಯ ದೇವರ ಕೋಣೆಯಲ್ಲಿ ಲಕ್ಷ್ಮೀ ದೇವಿಗೆ ಅತಿ ಪ್ರಿಯವಾದ ಈ ಎರಡು ವಸ್ತುಗಳನ್ನು ಇರಿಸಿ ನೋಡಿ. ಲಕ್ಷ್ಮೀ ದೇವಿಯರಿಗೆ ಪ್ರಿಯವಾದ ಈ ಎರಡು ವಸ್ತುವನ್ನು ಮನೆಯ ದೇವರ ಕೋಣೆಯಲ್ಲಿ ಇರಿಸುವುದರಿಂದ ಲಕ್ಷ್ಮೀದೇವಿ ಪ್ರಸನ್ನರಾಗಿ ನಿಮಗೆ ಆಶೀರ್ವಾದ ಮಾಡುವ ಮೂಲಕ ಕೆಲವೇ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ಹಣದ ಆಕರ್ಷಣೆ ಪ್ರಾರಂಭವಾಗುತ್ತದೆ. ಮಾಡುವಂತಹ ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮತ್ತು ಹೆಚ್ಚು ವೆಚ್ಚಗಳು ಕಡಿಮೆಯಾಗುತ್ತಾ ಆದಾಯದ ಮೂಲ ಹೆಚ್ಚಾಗುತ್ತಾ ಹೋಗುತ್ತೆ. ಹೌದು, ಲಕ್ಷ್ಮೀದೇವಿಗೆ ಪ್ರಿಯವಾದ ಈ ಎರಡು ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಇರಿಸುವ ಮೂಲಕ ಲಕ್ಷ್ಮೀದೇವಿಗೆ ಪೂಜೆ ಮಾಡುತ್ತಾ ಬಂದರೆ ಎಷ್ಟೇ ವರ್ಷಗಳಿಂದ ನಿಮಗೆ ಕಾಡುತ್ತಿರುವ ಹಣಕಾಸಿನ ಸಮಸ್ಯೆ ಕೆಲವೇ ದಿನಗಳಲ್ಲಿ ಪರಿಹಾರ ಆಗುತ್ತೆ. ಇದನ್ನ ಎಲ್ಲರೂ ಪರೀಕ್ಷೆ ಮಾಡಿ ನೋಡಿ. ಹಾಗಾದರೆ ಲಕ್ಷ್ಮೀದೇವಿಗೆ ಅತ್ಯಂತ ಪ್ರಿಯವಾದ ಆ ಎರಡು ವಸ್ತು ಯಾವುದು? ಇದನ್ನ ದೇವರ ಕೋಣೆಯಲ್ಲಿ ಯಾವ ಸಮಯದಲ್ಲಿ ಇರಿಸಬೇಕು, ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಮತ್ತು ಎಷ್ಟು ಸಮಯದವರೆಗೆ ಇರಿಸಬೇಕು, ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಈ ಸುಲಭ ವಿಧಾನದ ಮೂಲಕ ನೀವು ಲಕ್ಷ್ಮೀದೇವಿಯ ಅನುಗ್ರಹದಿಂದ ಪಾತ್ರರಾಗಿ ಲಕ್ಷ ಲಕ್ಷ ಸಾಲ ಬಾಧೆಯಲ್ಲಿ ಸಿಲುಕಿದ್ದರೂ ಕೂಡ ಅದರಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಮೊದಲನೇದಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಬಳಿಕ ವಾಟ್ಸಪ್ ಗ್ರೂಪಲ್ಲಿ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ, ಮನೆಯವರಿಗೆ ಶೇರ್ ಮಾಡಿ ತಿಳಿಸಿ. ನಿಮ್ಮ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಆಗಬೇಕು, ದಿನದಿಂದ ದಿನಕ್ಕೆ ಹಣಕಾಸಿನ ಸಮಸ್ಯೆ ದೂರ ಆಗಬೇಕು, ಮನೆಯ ಯಜಮಾನನಿಗೆ ಮಾಡುವ ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಒಳ್ಳೆಯ ಸಂಪಾದನೆ ಆಗಬೇಕು, ಆರ್ಥಿಕ ಸಂಕಷ್ಟಗಳು ದೂರ ಆಗಬೇಕು, ಖರ್ಚು ವೆಚ್ಚಗಳು ಕಡಿಮೆಯಾಗಬೇಕು, ಅದೃಷ್ಟ ಒಲಿದು ಬರಬೇಕೆಂದರೆ ನೀವು ಪೂಜೆ ಮಾಡುವ ದೇವರ ಕೋಣೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋದ ಜೊತೆಗೆ ಈ ಎರಡು ವಸ್ತುಗಳನ್ನು ಇರಿಸಬೇಕು. ಮೊದಲನೇದಾಗಿ ಪಾರ್ವತಿ ದೇವಿಯ ಅವತಾರವಾದ ಅನ್ನಪೂರ್ಣೇಶ್ವರಿ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತು ಅಕ್ಕಿಯಾಗಿದೆ. ದೇವರ ಕೋಣೆಯಲ್ಲಿ ಅಕ್ಕಿಯನ್ನು ಇರಿಸಬೇಕು. ಹೌದು, ನೀವು ದಿನನಿತ್ಯ ಅಡುಗೆಗೆ ಬಳಸುವ ಅಕ್ಕಿಯನ್ನು ನೀವು ಎರಡರಿಂದ ಮೂರು ಗ್ಲಾಸ್ನಷ್ಟು ಅಕ್ಕಿಯನ್ನು ದೇವರ ಕೋಣೆಯಲ್ಲಿ ಇರಿಸಬೇಕು. ಹೌದು, ಅಕ್ಕಿ ಅನ್ನಪೂರ್ಣೇಶ್ವರಿ ದೇವಿಗೆ ತುಂಬಾ ಪ್ರಿಯವಾದ ವಸ್ತು. ಇದರ ಜೊತೆಗೆ ಮಹಾಲಕ್ಷ್ಮಿ ದೇವಿಗೆ ಪ್ರಿಯವಾದ ಇನ್ನೊಂದು ವಸ್ತುವನ್ನು ಅಕ್ಕಿಯ ಮೇಲೆ ಇರಿಸಬೇಕು. ಅದೇನೆಂದರೆ ಅರಿಶಿಣದ ಕೊಂಬು. ಹೌದು, ನಾವು ದಿನನಿತ್ಯ ಅಡುಗೆಗೆ ಬಳಸುವ ಅರಿಶಿಣದ ಕೊಂಬನ್ನ ಅಕ್ಕಿಯ ಮೇಲೆ ಇರಿಸಿ ಪೂಜೆ ಮಾಡುತ್ತಾ ಬರಬೇಕು. ಹೌದು, ಅರಿಶಿಣದ ಕೊಂಬು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ವಸ್ತು. ದೇವರ ಕೋಣೆಯಲ್ಲಿ ಅಕ್ಕಿಯನ್ನು ಇರಿಸಿ ಅದರ ಮೇಲೆ ಒಂದು ಅರಿಶಿಣದ ಕೊಂಬನ್ನ ಹಾಕಿ ಸ್ವಲ್ಪ ಕುಂಕುಮ ಹಾಕಿ ಪೂಜೆ ಮಾಡುತ್ತಾ ಬಂದರೆ ಇದು ನಿಮಗೆ ಅಕ್ಷಯ ಪಾತ್ರವಾಗಿ ಮನೆಯಲ್ಲಿ ಬರ್ತಕ್ಕಂಥ ಎಲ್ಲಾ ಕಷ್ಟ ನಷ್ಟಗಳು ದೂರ ಮಾಡುತ್ತಾ, ಹಣಕಾಸಿನ ಸಮಸ್ಯೆಯನ್ನು ದೂರ ಮಾಡುತ್ತಾ ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ನೀವು ಮಾಡುವಂತಹ ಎಲ್ಲಾ ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ, ಒಳ್ಳೆಯ ಸಂಪಾದನೆ ಆಗುತ್ತಾ ಬರುತ್ತೆ. ಇದರ ಜೊತೆಗೆ ಜೀವನದಲ್ಲಿ ಬದುಕಲು ಮುಖ್ಯವಾಗಿ ಬೇಕಾದ ಊಟಕ್ಕೆ ಯಾವತ್ತೂ ಸಮಸ್ಯೆ ಬರುವುದಿಲ್ಲ. ಸ್ವಯಂ ಅನ್ನಪೂರ್ಣೇಶ್ವರಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಹೌದು, ಹೀಗೆ ಮಾಡುವುದರಿಂದ ಅನ್ನಪೂರ್ಣೇಶ್ವರಿ ದೇವಿಯ ಜೊತೆಗೆ ಮಹಾಲಕ್ಷ್ಮಿ ಅಮ್ಮನ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ದಿನದಿಂದ ದಿನಕ್ಕೆ ನಿಮಗೆ ಬರ್ತಕ್ಕಂತಹ ಎಲ್ಲ ನಷ್ಟಗಳು ದೂರ ಆಗುತ್ತಾ ದಿನದಿಂದ ದಿನಕ್ಕೆ ನೀವು ಮಾಡುವಂತಹ ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿ, ಹಣದ ಆಕರ್ಷಣೆ ಪ್ರಾರಂಭ ಆಗುತ್ತೆ. ಹೌದು, ಎಲ್ಲ ರೀತಿಯ ಸಾಲದಿಂದ ನಿಮಗೆ ಪರಿಹಾರ ಸಿಗುತ್ತೆ. ಅಕ್ಕಿಯ ಮೇಲೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಪವರ್ಫುಲ್ ಆದ ಒಂದು ಅರಿಶಿಣದ ಕೊಂಬನ್ನು ಇರಿಸುವ ಮೂಲಕ ಜೊತೆಗೆ ಇದಕ್ಕೆ ಪ್ರತಿದಿನ ಪೂಜೆ ಮಾಡುತ್ತಾ ಬರುವುದರಿಂದ ಲಕ್ಷ್ಮೀ ದೇವಿಯ ಸಂಪೂರ್ಣ ಅನುಗ್ರಹ ಸಿಗುತ್ತೆ. ಹೌದು, ಪ್ರತಿ ಶುಕ್ರವಾರ ಮುಖ್ಯವಾಗಿ ಈ ರೀತಿಯಾಗಿ ಅಕ್ಕಿಯನ್ನು ಇರಿಸಿ ಅದರ ಮೇಲೆ ಒಂದು ಅರಿಶಿಣ ಕೊಂಬನ್ನು ಇರಿಸಿ ಸ್ವಲ್ಪ ಕುಂಕುಮ ಅರಿಶಿಣ ಹಾಕಿ ಪೂಜೆ ಮಾಡುತ್ತಾ ಬರುವುದರಿಂದ ನಿಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿ ಆಗುತ್ತೆ. ಪ್ರತಿ ಅಮಾವಾಸ್ಯೆ ದಿನ ಈ ಅಕ್ಕಿಯನ್ನು ಮತ್ತು ಅರಿಶಿಣದ ಕೊಂಬನ್ನು ಬದಲಿಸಬೇಕು. ಹೌದು, ಈ ಅರಿಶಿಣ ಮತ್ತು ಅಕ್ಕಿಯನ್ನು ಅರಳಿ ಮರದ ಬುಡಕ್ಕೆ ಹಾಕಿ ಬರಬಹುದು ಅಥವಾ ಅರಿಶಿಣದ ಕೊಂಬನ್ನ ಅರಳಿ ಮರದ ಬುಡಕ್ಕೆ ಹಾಕಿ ಅಕ್ಕಿಯನ್ನ ಪಾಯಸ ಅಥವಾ ಯಾವುದೇ ಸಿಹಿ ತಿನಿಸನ್ನ ಮಾಡಿ ನೀವು ಸೇವಿಸಬಹುದು. ಪ್ರತಿ ಅಮಾವಾಸ್ಯೆ ದಿನದಂದು ಇದನ್ನು ನೀವು ಬದಲಾಯಿಸಬೇಕು. ಹೌದು, ಮಹಾಲಕ್ಷ್ಮಿ ತಾಯಿ ಮತ್ತು ಅನ್ನಪೂರ್ಣೇಶ್ವರಿ ಅಮ್ಮನನ್ನು ನೆನಪಿಸಿಕೊಳ್ಳುತ್ತಾ ಈ ರೀತಿಯಾಗಿ ಪೂಜೆ ಮಾಡುತ್ತಾ ಬಂದರೆ ತಾಯಿಯ ಅನುಗ್ರಹದಿಂದ ನಿಮ್ಮ ಮನೆಯಲ್ಲಿ ಇರತಕ್ಕಂತಹ ಎಲ್ಲ ನೆಗೆಟಿವ್ ಎನರ್ಜಿ ದೂರ ಆಗಿ ಸಂಕಷ್ಟಗಳು ದೂರ ಆಗುತ್ತಾ ಬರುತ್ತೆ. ಹೌದು, ಈ ರೀತಿ ಪೂಜೆ ಮಾಡಿ ಕೆಲವೇ ದಿನಗಳಲ್ಲಿ ಫಲಿತಾಂಶವನ್ನ ನೀವೇ ಕಣ್ಣಾರೆ ನೋಡ್ತೀರಾ. ಇದನ್ನ ಶುಕ್ರವಾರದಿಂದ ಪ್ರಾರಂಭ ಮಾಡಿ ಪ್ರತಿ ಅಮಾವಾಸ್ಯೆ ದಿನದಂದು ಇದನ್ನ ಬದಲಾಯಿಸಬೇಕು. ಯಾವುದೇ ರೀತಿಯಲ್ಲಿ ಖರ್ಚು ಇಲ್ಲದೆ ಮಾಡಬಹುದಾದ ಈ ಪ್ರಯೋಗವನ್ನು ಪ್ರತಿಯೊಬ್ಬರು ಮಾಡಿ ಹಣಕಾಸಿನ ಸಮಸ್ಯೆಯಿಂದ ಪರಿಹಾರವನ್ನು ಪಡೆದುಕೊಳ್ಳಿ. ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಈ ವಿಡಿಯೋನ ವಾಟ್ಸಪ್ಪಲ್ಲಿ ಶೇರ್ ಮಾಡಿ ತಿಳಿಸಿ ಮತ್ತು ಇದೇ ರೀತಿ ಉಪಯುಕ್ತ ವಿಡಿಯೋವನ್ನು ನಿರಂತರವಾಗಿ ಅಪ್ಲೋಡ್ ಮಾಡ್ತೀವಿ. ವಿಡಿಯೋ ಮಿಸ್ ಆಗಬಾರ್ದು ಅಂದರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.